ಅಭಿಮಾನಿಗಳಕ್ಕಿಂತ ನನಗೆ ಅನ್ನದಾತರು. ಈಗ ಊಟ ನನಗೊಬ್ಬನಿಗೆ ಕೊಡ್ತಾ ಇದ್ದಾರೆ, ಪ್ರತಿಯೊಬ್ಬರು ಕಲಾವಿದರಿಗೂ ಕೊಡಲಿ ಊಟ ಅನ್ನದಾತರು ಅಂತ ಕೇಳ್ಕೊಳ್ತೀನಿ.
ಸರ್, ನಮ್ಮ ಡಾಬಸ್ಪೇಟೆಗೆ ಇವತ್ತು ಬಂದಿದ್ದೀರಾ, ಎಷ್ಟು ಖುಷಿ ಆಗ್ತಿದೆ ಸರ್?
ಸರ್, ಆ್ಯಕ್ಚುಲಿ ದಾಬಸ್ಪೇಟೆ ನಮಗೆ ಹೊಸದಲ್ಲ, ಇಲ್ಲಿ ಯಾವಾಗ ಕುರಿ ಮಾಡೋಕ್ಕೆ ಬರ್ತಾ ಇರ್ತೀವಿ. ದಾಬಸ್ಪೇಟೆ ನಮಗೊಂಥರ ನೆಂಟರು ಊರಿದ್ದಂಗೆ. ಈಗ ಮೊನ್ನೆ ಬಂದು ಹೋಗಿದ್ದೀವಿ ರೀಸೆಂಟಾಗಿ, ಸಂತೋಷ ಇದೆ. ಒಟ್ಟು ಈ ಕಡೆ ಎಲ್ಲೇ ನೆಲಮಂಗಲ ಈ ಕಡೆ ಎಲ್ಲ ಬಂದರೂ ಖುಷಿ ಆಗುತ್ತೆ. ದಾಬಸ್ಪೇಟೆ ಸ್ಪೆಷಲಿ ಆ ಹೆಸರು ಹೇಳಿದಾಗ ಇನ್ನೂ ಖುಷಿ ಆಗುತ್ತೆ.
ದಾಬಸ್ಪೇಟೆ ಅಂದರೆ ಏನು ನೆನಪಾಗುತ್ತೆ ಸರ್ ಫಸ್ಟು?
ದಾಬಸ್ಪೇಟೆ ಅಂದ್ರನ ಇಲ್ಲಿರೋ ಜನ, ವಾತಾವರಣ, ಇಲ್ಲಿರೋ ಮನೆಗಳು, ಕೆಲವು ಒಳ್ಳೆ ಜಾಗಗಳಿದೆ ಇಲ್ಲೆಲ್ಲ ನೋಡೋವಂಥದ್ದು. ಸೊ ತುಮಕೂರು ಹತ್ತಿರ ಆಗುತ್ತೆ, ಹೀಗಾಗಿ ದಾಬಸ್ಪೇಟೆ ಮೇಲೆ ಹೋಗಬೇಕಲ್ಲ ತುಮಕೂರಿಗೆ.
ಈ ಮೂವಿ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಏನಿಲ್ಲ ಸರ್, ಒಂದು ಒಳ್ಳೆ ಅವಕಾಶ ಕೊಟ್ಟಿದ್ದಾರೆ ಡೈರೆಕ್ಟರ್ ಸರ್ ಹರಿಕೃಷ್ಣ ಸರ್ ಅವ್ರು ಕರೆದು. ಸೊ ಒಂದು ಒಳ್ಳೆ ಪಾತ್ರ ಇದೆ, ನೀವೇ ಮಾಡಬೇಕು ಅಂತ, ಅದೊಂದು ಸಂತೋಷ ಇದೆ. ಸಿನಿಮಾಗಳು ಅಂದರೆ ಸಂತೋಷನಲ್ವ ಸರ್ ಕಲಾವಿದರಿಗೆ, ಕರೆಕ್ಟ್ ಅಲ್ವಾ? ಸಿನಿಮಾಗಳು ಸಿಗೋದು ಕಷ್ಟ ಆಗಿರೋ ಟೈಮಲ್ಲಿ ಮತ್ತೆ ಸಿನಿಮಾಗಳು ಸಿಗ್ತಾ ಇದೆ ಅಂದರೆ ಅದು ಸಂತೋಷದ ವಿಚಾರ.
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮುಗ್ದಿದೆ, ಎರಡು ಸಾವಿರದ ಇಪ್ಪತ್ತೈದು ಪ್ರಾರಂಭ ಆಗಿದೆ. ಈ ವರ್ಷದಿಂದ ಏನೇನು ಚೇಂಜಸ್ ಮಾಡ್ಕೊಂಡಿದ್ದೀರಾ ಸರ್ ನಿಮ್ಮ ಲೈಫಲ್ಲಿ? ಅಭಿಮಾನಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಅಭಿಮಾನಿಗಳಕ್ಕಿಂತ ನನಗೆ ಅನ್ನದಾತರು. ಈಗ ಊಟ ನನಗೊಬ್ಬನಿಗೆ ಕೊಡ್ತಾ ಇದ್ದಾರೆ, ಪ್ರತಿಯೊಬ್ಬರು ಕಲಾವಿದರಿಗೂ ಕೊಡಲಿ ಊಟ ಅನ್ನದಾತರು ಅಂತ ಕೇಳ್ಕೊಳ್ತೀನಿ. ಸೊ ಇನ್ನೊಂದೇನಾದ್ರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ಏನು ಹೇಳಿದ್ರಲ್ವ ನೀವು, ಹಾಗೆಲ್ಲ ಏನಿಲ್ಲ. ಅದು ಬೆಳಗ್ಗೆ ಸೂರ್ಯ ಹುಟ್ಟಲೇಬೇಕು, ಚಂದ್ರ ಬರಲೇಬೇಕು. ನಮ್ಮಲ್ಲಿ ನಾವು ಬದಲಾಯಿಸ್ಕೊಳ್ಳೋಕ್ಕೆ ಕ್ಯಾಲೆಂಡ್ರ್ಗಳು ಹೊಸ ವರ್ಷ ಅಂತ ಬಂದಿರೋದಷ್ಟೇ, ಇನ್ನೇನಿಲ್ಲ.
ಸರ್, ಈ ಪಾತ್ರ ಮಾಡಬೇಕಾದ್ರೆ ಎಷ್ಟು ಖುಷಿ ಆಗುತ್ತೆ ಸರ್ ನಿಮಗೆ?
ಚೆನ್ನಾಗಿದೆ ಕ್ಯಾರೆಕ್ಟರ್. ಆ್ಯಕ್ಚುಲಿ ನಾವು ಫಸ್ಟು ನೋಡೋದೇ ಹಂಗೆ. ಕೆಲವರು ಏನಂದರೆ ಪೇಮೆಂಟ್ ನೋಡ್ತಾರೆ, ನಾವು ಅದನ್ನು ನೋಡಲ್ಲ. ಕ್ಯಾರೆಕ್ಟ್ರ್ ಏನಿದೆ, ಈ ಕ್ಯಾರೆಕ್ಟರ್ ಚೆನ್ನಾಗಿದೆ, ನಾನು ಮಾಡಿದ್ರೆ ಗೆಲ್ಬೋದಾ ಅಂಥೇಳಿ ಕೆಲವು ಟೈಮ್ ನಮ್ಗೆ ಅನ್ಸ್ಬಿಡುತ್ತೆ. ಆ ಕ್ಯಾರೆಕ್ಟರ್ ಹೇಳಿದ ತಕ್ಷಣ ಅಯ್ಯೋ ಗುರು ಏನೂ ಬೇಡ ಗುರು, ಏನೂ ಬೇಡ, ಏನು ಕೊಡೋದು ಬೇಡ ಅವರು, ಈ ಪಾತ್ರ ನಾನು ಮಾಡಬೇಕು ಅನ್ಸುತ್ತಲ್ವ, ಅವಾಗ ಈ ಪಾತ್ರ ನಾವು ಇದನ್ನು ಮಾಡೋಕ್ಕೆ ಇಷ್ಟಪಡ್ತೀವಿ. ಹಾಗೆ ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ.